ಎ ಪಿ ಎಂ ಸಿಯಲ್ಲಿ ಹೋಗಿ ಬೆಳೆದ ಬೆಲೆಯನ್ನ ಅವರು ಕಟ್ಟಿದ ಬೆಲೆಗೆ ಮಾರಿ ಸಾಲ ತೀರಿಸೋದು. ಸೊ ಇದು ನಮ್ಮ ಪಾಲಿನ ವ್ಯವಸಾಯ. ತಾವೆಲ್ಲ ಬೆಂಗಳೂರು ಮಹಾನಗರದವರು ಮಲ್ಟಿಪಲ್ ರೆಸಿಡೆನ್ಸಿಯಲ್ ಕಾಂಪ್ಲೆಕ್ಸ್ನಲ್ಲಿ ತುಂಬಾ ಫೆಸಿಲಿಟಿಗಳನ್ನು ಹೊಂದಿ vertical garden, rarest of the rare flowers ಬೆಳೆಯೋದು. I had an opportunity, Mister Jagadish ಅವರೆಲ್ಲ ಹೇಳಿದ್ರು ನಮ್ಗೆ, three thousand variety, two hundred year old, two hundred and forty acres, ಇದೆಲ್ಲ ಲಾಲ್ಬಾಗಲ್ಲಿ ನಡೆಯೋದು. ಇಲ್ಲಿಯ ಧಾರಣೆ, ಇಲ್ಲಿಯ ಹೂಗಳ ಪರಿಚಯ ಪ್ರತಿ ತಾಲೂಕು ಪ್ರತಿ ಹಳ್ಳಿಗೂ ಆಗ್ಬೇಕು. ಪ್ರಶಸ್ತಿ ತೆಗೆದುಕೊಳ್ಳಲಿಕ್ಕೆ ಮುಖ್ಯ ವ್ಯವಸ್ಥಾಪಕರು ಮಾಲೀಕರು ಬರ್ತಾರೆ. ಬೆಳೆದವರು ಯಾರು? ಮಾಲೀಕರು. ಬಡ ರೈತರ ಮಕ್ಕಳು. ನೀರ್ ಹಾಕೋರು ಯಾರು? ಸಗಣಿ ಗೊಬ್ಬರ ಕಲಸೋರು ಯಾರು? ಪಾಟ್ ರೆಡಿ ಮಾಡೋರು ಯಾರು? ಹೊತ್ತು ಕಳೆ ತೆಗೆಯೋರು ಯಾರು? ಪ್ರೂನಿಂಗ್ ಮಾಡೋರು ಯಾರು? ಔಷಧಿ ಕೊಡೋರು ಯಾರು? ಅವ್ರ ಬದುಕುಗಳು ಹೂವಿನಾಗೆ ಅರಳಬೇಕು. ಎಕ್ಸಾಟಿಕ್ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನೋ ವ್ಯಾಖ್ಯದಡಿಯಲ್ಲೇ ಸಂವಿಧಾನ ನಡೆಯುವುದಾದರೆ ಅತಿಯಾದುದೆಲ್ಲ ದುಃಖಕ್ಕೆ ಕಾರಣ. ಇದು ನಮ್ಮ ನಮ್ಮ ಆದಿಕವಿ, ಮಹಾಕವಿ, ಜಗದ ಮೊದಲ ಕವಿ ಅವರ ಮಹತ್ ಗ್ರಂಥದಿಂದ ನಾವೆಲ್ಲ ಕಲಿಯಬೇಕಾದದ್ದು. ಎಲ್ಲವೂ ಅತಿಯಾಗ್ತದೆ ಆಕ್ಚುಲಿ, ಒಂದೂ ಕಡಿಮೆ ಇಲ್ಲ. ಹುಚ್ಚಾಟಕ್ಕೆ ಪ್ರೇರೇಪಣೆ, ಬುದ್ಧಿಮಾಂದ್ಯ ಸ್ಥಿತಿ ಇದ್ದವರೇ ಸೆಲೆಬ್ರಿಟಿ, ಅವ್ರನ್ನ ಕರ್ಕೊಂಡ್ಬಂದು ಮೆರವಣಿಗೆ ಮಾಡೋದು, ಇದೆಲ್ಲ ನಡೆಯುತ್ತಿರುವ ಸಂದರ್ಭದಲ್ಲಿ ಸಮಾಜದ ಹೂವಿನ ಕಳೆ ತೆಗೆದಂಗೆ ಆ ಕಳೆಗಳನ್ನ ತೆಗಿಬೇಕು. ಆ ಮನಸ್ಥಿತಿ ಪ್ರತಿಯೊಬ್ಬರಲ್ಲೂ ಬರಬೇಕು. ನಮ್ಮ ರಾಜ್ಯ, ನಮ್ಮ ಬೆಂಗಳೂರು, ನಮ್ಮ ಲಾಲ್ಬಾಗ್ ಇಡೀ ದೇಶದ ಆಸ್ತಿ. ಆಕ್ಚುಲಿ ಈ ದೇಶದ ಯಾವುದೇ ಭಾಗದಲ್ಲೂ ಯಾವುದೇ ತೋಟಗಾರಿಕೆ ಇಲಾಖೆ ಮಾಡದ ಕೆಲಸವನ್ನ ಮನೆ ಕೆಲಸದಂತೆ ನಮ್ಮ ರಾಜ್ಯದ ತೋಟಗಾರಿಕಾ ಇಲಾಖೆಯ ಎಲ್ಲ ಅಧಿಕಾರಿಗಳು ಸೇರಿ ಪ್ರತಿ ವರ್ಷವೂ ಕೂಡ ಸರ್ಕಾರ ಭಾಗವಹಿಸಿದ ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಇವರೆಲ್ಲರನ್ನೂ ಮೆಚ್ಚುಗೆಯನ್ನ ಪಡೆಯುತ್ತಿರುವುದು ಅವರ ಶ್ರಮಕ್ಕೆ ಹಿಡಿದ, ಅವರ ಶ್ರಮಕ್ಕೆ ಸಿಗುವ ಫಲ. ಇಲ್ಲಿಯ ಅಧಿಕಾರಿ ಸಿಬ್ಬಂದಿಯವರ ಈ ಕೆಲಸ ಜನಸಾಮಾನ್ಯರ ಮೆಚ್ಚುಗೆಗೆ ಕಾರಣ ಆಗ್ತಕ್ಕಂಥದ್ದು. ಅಲ್ಲಿಯ ಎಲ್ಲಾ ಪ್ರದರ್ಶನ ರೈತರು ಬೆಳೆದ ಬೆಳೆಗಳೇ ಆಗಿರಲಿ, ರೈತ ಚಟುವಟಿಕೆಗಳಿಗೆ ಸಂಬಂಧಪಟ್ಟ ಎಲ್ಲಾ ಆಯಾಮಗಳನ್ನು ಒಳಗೊಂಡಿದ್ದು, ಅದರ ಪ್ರತಿಫಲ ರಾಜ್ಯದ ಎಲ್ಲಾ ಹೂ ಬೆಳೆಗಾರರು, ಹಣ್ಣು ಬೆಳೆಗಾರರಿಗೆ ಸಿಗುವಂತಾಗ್ಲಿ. ಈ ರಾಜ್ಯದಲ್ಲಿ ನೀರಾವರಿಗೊಳಪಡದ ಭೂಮಿ ನೀರಾವರಿಗೊಳಪಡಲಿ. ಶೇಂಗಾ, ಮೆಣಸಿನಕಾಯಿ, ಬಿಳಿಜೋಳ, ರಾಗಿ ಇದನ್ನೇ ನೆಚ್ಚಿಕೊಂಡಿರುವ ರೈತರು ಹೂವನ್ನು ಬೆಳೆಯುವಂತಾಗ್ಲಿ. ಬೆಂಗಳೂರು, ಕೋಲಾರ ಸುತ್ತಮುತ್ತಲಿದ್ದವರು ಮಾತ್ರ ಹೂವನ್ನು ಬೆಳೆದು ಎಕ್ಸ್ಪೋರ್ಟ್ ಮಾಡ್ತಾರೆ. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಲ್ಲಿಯೂ ಕೂಡ ತೋಟಗಾರಿಕಾ ಬೆಳೆಗಳನ್ನ ಬೆಳೆಯುವಂತಾಗ್ಲಿ. ಅವರ ಬದುಕು ಕೂಡ ತಾವು ಬೆಳೆಯುವ ಹೂವಿನಂತೆ ಅರಳಲಿ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ದಾರ್ಶನಿಕರ ಬದುಕನ್ನು ಪರಿಚಯಿಸ್ತಕ್ಕಂಥದ್ದು. ಒಂದು ದಾಖಲಾತಿಯ ಪ್ರಕಾರ ಈ ಭೂಮಿ ಮೇಲೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಸಂತರು ಬಂದು ಹೋಗಿದಾರಂತೆ. ಒಳಿತು ಕೆಡುತನ್ನ ಹೇಳೋದು ಎಲ್ಲ ಮುಗಿದು ಬಿಟ್ಟಿದೆಯಂತೆ. ಏನೇನು ಹೇಳಬೇಕು, ರೈತರೇ ಆಗಿರ್ಲಿ, ಉದ್ಯೋಗಿ ಆಗಿರ್ಲಿ, ಸಂಸಾರಸ್ಥ ಆಗಿರ್ಲಿ, ಅಧಿಕಾರಸ್ಥರಾಗಿರ್ಲಿ, ಆದ್ರೆ ಮಾಡುವುದು ಮಾತ್ರ ಬಾಕಿ ಉಳಿದಿದೆಯಂತೆ. ಹಾಗೆ ಮಹಾಕವಿ ವಾಲ್ಮೀಕಿ ಒಂದು ಕಥೆಯ ಮೂಲಕ ಬದುಕನ್ನು ಕಟ್ಟಿಕೊಟ್ಟಿದ್ದಾರೆ. ಅವರು ಬರೆದ ರಾಮಾಯಣ ಪ್ರತಿ ಮನೆ ಮನೆಯಲ್ಲೂ ಇರ್ಬೇಕು. ಮಹಾಭಾರತ ಅಲ್ಲ, ರಾಮಾಯಣದ ರಾಮ ಪಟ್ಟಾಭಿಷೇಕದ ಮುನ್ನಾ ದಿನ ತಂದೆ ಹೇಳ್ದ ಅಂತ ರಾಜ್ಯವನ್ನ ತ್ಯಾಗ ಮಾಡ್ದ. ಅದೇ ಮಹಾಭಾರತದ ಇನ್ನೊಬ್ಬ ನಾಯಕ ಸ್ವಂತ ಅಣ್ಣ ತಮ್ಮಂದಿರನ್ನ ಕೊಲ್ಲಲಿಕ್ಕೆ ಬಾಲ್ಯದಿಂದ ಕೊನೆವರೆಗೂ ಪ್ರಯತ್ನಿಸಿದ. ಈ ರಾಮಾಯಣದ ಅವನ ಇನ್ನೊಬ್ಬ ತಮ್ಮ ಸಿಂಹಾಸನಕ್ಕೆ ಕೂರ್ಬೇಕಾದವನು, ಅಣ್ಣನಿಲ್ಲದ ಸಾಮ್ರಾಜ್ಯ ನನಗೇಕೆ, ಅವನ ಪಾದರಕ್ಷಣೆಗಳನ್ನು ಇಡ್ತೀನಿ, ಊರು ಹೊರಗಡೆ ಗುಡಿಸಲಲ್ಲಿ ನಾನು ಬದುಕ್ತೀನಿ ಅಂತ ಬದುಕದ. ಆದ್ರೆ ಮಹಾಭಾರತದ ಇನ್ನೊಬ್ಬ ಸಹೋದರ ಅಣ್ಣನ ಧರ್ಮಪತ್ನಿಯನ್ನೇ ಹುಲಿ ಸಭಾ ಅದರೊಳಗೆ ಸೀರೆ ಎಳೆದ. ಇಲ್ಲಿಯ ತಮ್ಮ ನನ್ನ ಅಣ್ಣ ಕಾಡಿಗೆ ಹೋಗ್ತಾನೆ ಅಂತೇಳಿ ಅವನ ಜೊತೆ ಹೋದ. ಅವನ ಹೆಂಡತಿ ಅವನಿಗಿಲ್ಲದ ಸುಖ ನನಗೆ ಬೇಡ ಅಂತ ಹೋದ್ಲು. ಅಲ್ಲಿ ವಾನರ ನಮ್ಮ ಅಂಜನಾದ್ರಿ, ನಮ್ಮ ಕಿಷ್ಕಿಂದೆ, ಇಂದಿನ ಗಂಗಾವತಿ ಹಂಪಿ, ಅಲ್ಲಿರುವ ವಾನರನ್ನ ಕಟ್ಟಿಕೊಂಡೇ ಅಂದಿನ ತನ್ನ ಶತ್ರುವನ್ನ ರಾಮ ಮರ್ಯಾದಾ ಪುರುಷೋತ್ತಮ್ ಗೆದ್ದ. ಹನ್ನೊಂದು ಅಕ್ಷೋಣಿ ಸೈನ್ಯವಿದ್ದರೂ ಅಧರ್ಮ ಸರಿಯಾದದ್ದನ್ನ ಕೇಳದೆ, ಸರಿಯಾದದ್ದನ್ನ ಮಾಡದೆ, ಬುದ್ಧಿ ಮಾತನ್ನ ಕೇಳದೆ ಇಲ್ಲಿಯ ಕೌರವ ಹತನಾದ. ಹಾಗಿದ್ರೆ ರಾಮಾಯಣ ಫಲಪುಷ್ಪ ಪ್ರದರ್ಶನದಲ್ಲಿ ದಾರ್ಶನಿಕರ ಫೋಟೋ, ಪುರಾಣ ಕಥೆಗಳನ್ನ ಕೇಳುವ ನಾವು, ಅವರಂತೂ ಬದುಕಲಿಕ್ಕೆ ಆಗಲ್ಲ ನಮ್ಗೆ. ನಮ್ಮ ಮನೆ, ನಮ್ಮ ಕಾರ್ಯ ಬಾಹುಳ್ಯ, ನಮ್ಮ area of influence, that particular area, whatever it is possible, even if it is zero point one percent, we must implement it, execute it. Then what it says? ಪರೋಪಕಾರಾರ್ಥಂ ಇದಂ ಶರೀರಂ ಅನ್ನುವುದು ನಿಜವಾದರೆ ನನ್ನಂತೆ ಇತರರು ಬಾಳಲಿ, ನನ್ನ ಬದುಕು ಇತರರಿಗೂ ಸಲ್ಲಲಿ, ನನಗೆ ಸಿಕ್ಕ ಅವಕಾಶ ಎಲ್ಲರಿಗೂ ಸಿಗಲಿ. ಇದನ್ನ ಸಾವಿರದ ಆರುನೂರು ಪ್ರಭೇದಗಳಿದೆ ಇದರಲ್ಲಿ. ರಾಮಾಯಣವನ್ನ ಜಗತ್ತಿನಾದ್ಯಂತ ಸಾವಿರದ ಆರುನೂರು ರೀತಿಯಲ್ಲಿ ಬರೆದವ್ರೆ. ನಮ್ಮ ಕುವೆಂಪು, ನಮ್ಮ ವಿಶ್ವಮಾನವ ಕುವೆಂಪುರವರ ಶ್ರೀರಾಮಾಯಣ ದರ್ಶನ ಮೂಲ ರಾಮಾಯಣದಲ್ಲಿ ಕಂಡು ಬಂದ ತಪ್ಪುಗಳನ್ನು ಅವರು ತಿದ್ದಿದ್ದಾರೆ. ಮೂಲ ರಾಮಾಯಣದಲ್ಲಿ ಅವರಿಗೆ ಸರಿ ಅನ್ಸಿಲ್ವಲ್ಲ, ಅದನ್ನು ತಿದ್ದಿ ತಿದ್ದಿದ್ದಾರೆ. ಒಂದೇ ಒಂದು ನಿದರ್ಶನ ಹೇಳ್ತೀನಿ. ಯಾಕೆ ಹೇಳ್ತೀನಿ? You people represent the creamy layer of the society. You people know how to read, write. You people whoever gathered here, you have some authority, some power, some area to influence. So what happens in the society, you must be aware. You must participate in the decision making. Then only you can have a fair, egalitarian society. Shambhuka Maharshi ಅಂತ ಒಂದು ಬರ್ತದೆ ಇದರಲ್ಲಿ ಕ್ಯಾರೆಕ್ಟರ್. ಮೂಲ ರಾಮಾಯಣದಲ್ಲಿ ಒಬ್ಬ ಕೆಳವರ್ಗಕ್ಕೆ ಸೇರಿದ ವ್ಯಕ್ತಿ ತಪಸ್ ಮಾಡಿದ್ರಿಂದ ನನ್ನ ಮಗ ಸತ್ ಹೋದ, ಹಾವು ಕಚ್ಚಿ ಅಂತ ಒಬ್ಬ ಹೋಗಿ ಕಂಪ್ಲೇಂಟ್ ಮಾಡ್ತಾನೆ.
ಅದನ್ನ ಮಹರ್ಷಿ ವಾಲ್ಮೀಕಿಯವರು ತಿದ್ದಿದ ಬಗೆ ನನ್ನ ಮೇಲೆ ಗಾಢ ಪ್ರಭಾವವನ್ನು ಬೀರಿತ್ತು. ಇಡೀ ರಾಜ್ಯಾದ್ಯಂತ ಎರಡ್ ಸಾವಿರದ ನಾಲ್ಕರಲ್ಲಿ ಶೂದ್ರ ತಪಸ್ವಿ ಅನ್ನೋ ನಾಟಕ ಇಡೀ ರಾಜ್ಯಾದ್ಯಂತ ಎರಡು ನೂರು ರೂಪಾಯಿಗೆ ಒಂದೊಂದು ತಾಲೂಕಾ ಮಟ್ಟದಲ್ಲಿ ನಾವು ಮಾಡಿದ್ವಿ, ಗೊಂಬೆ ಮನೆ ನಾಟ್ಯ ಸಂಘದಲ್ಲಿ ಸಂಘದಿಂದ. ಅದನ್ನೊಂದು ಹೇಳಿ ಮುಗಿಸ್ಬಿಡ್ತೇನೆ. What he does, ಕುವೆಂಪುರವರು ಅದೇ ಸನ್ನಿವೇಶನ ಇಲ್ಲಿ ತೆಗೆದುಕೊಂಡು ಬಂದು ಅವನ್ ಕಂಪ್ಲೇಂಟ್ ಮಾಡಿದಾಗ ಯಾರಿಂದ ಧರ್ಮಾಪಚಾರವಾಗಿದೆಯೋ ಅವರನ್ನ ಶಿಕ್ಷಿಸು ಅಂತ ಹೇಳಿ ಬಾಣ ಬಿಡ್ತಾವನೆ. ಬಾಣ ತಪಸ್ಸು ಮಾಡುತ್ತಿದ್ದ ಶಂಭುಕ ಮಹರ್ಷಿಗೆ ಅದು ಮೂರು ಸುತ್ತರು ನಮಸ್ಕಾರ ಮಾಡಿ ಯಾರು ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಂದಿದ್ರೋ ಅವರನ್ನೇ ಶಿರಚ್ಛೇದನಕ್ಕೆ ಬರ್ತದೆ. ಮೂಲ ಏನಾಗಿತ್ತು? ಶಂಭುಕ ಮಹರ್ಷಿಯ ವಧೆಯಾಗಿತ್ತು. ಇದರಲ್ಲೇನಾಯ್ತು? ಕುವೆಂಪುರವರು ಅದಕ್ಕೆ ಅವಕಾಶ ಕೊಡಲಿಲ್ಲ. ಹಾಗಾಗಿ ಅವರು ವಿಶ್ವಮಾನವ ಕಲ್ಪನೆಯನ್ನು ಕೊಟ್ಟ ಮಹಾನ್ ಕವಿ, ಮಹಾನ್ ಕವಿ. ಈಗಲೂ ಹೆಸರು, ಬಣ್ಣ, ಕುಲ, ಗೋತ್ರ, ಊರು, ಭಾಷೆಯನ್ನಾಧರಿಸಿ ಅಸಮಾನತೆಗಳು ನಡೆಯುತ್ತಾ ಇದೆ. ಕಂಪ್ಲೇಂಟ್ ಮಾಡೋರು ಇನ್ನೂ ಇದ್ದಾರೆ. ಅದನ್ನ ಬದಿಗಿಟ್ಟು ದುಷ್ಟರ ಶಿಕ್ಷೆ ಶಿಷ್ಟರ ರಕ್ಷೆ ಸರಿಯಾಗಿ ಆಗ್ಬೇಕು. ಅದ್ರ ಜವಾಬ್ದಾರಿಯನ್ನ ಪೊಲೀಸ್ ಇಲಾಖೆಯವರು ನಾವು ಹೊತ್ತಿದ್ದೀವಿ. ಸೊ ಹಾಗಾಗಿ wherever you feel that it is not right, you must have the guts to protest it. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು. In a democratic country, there are more rights which for which you have to fight. अगर पूछा नहीं तो नहीं मिलेगा, मिलेगा नहीं. ಕೇಳದೆ ಹೋದ್ರೆ ಹೇಳ್ದೆ ಹೋಯ್ತಂತೆ. ಹಾಗಾಗಿ ಈ ಫಲಪುಷ್ಪ ಪ್ರದರ್ಶನದಲ್ಲಿ ಮಹಾಕವಿಯ ಆದರ್ಶ, ಅವರ ಬದುಕು ನಮ್ಮಲ್ಲಿ ಬೆಳಕನ್ನ ತರಲಿ. ಮಹರ್ಷಿ ವಾಲ್ಮೀಕಿಯವರು ಇಡೀ ಜಗತ್ತಿಗೆ ಸೇರಿದವರು, ಇಡೀ ಮನುಕುಲಕ್ಕೆ ಸೇರಿದವರು. ಅವರಲ್ಲಾದ ಬದಲಾವಣೆ, ರತ್ನಾಕರನಿಂದ ವಾಲ್ಮೀಕಿಯಾದ ಬದಲಾವಣೆ ನಮ್ಮಲ್ಲೂ ಆಗ್ಬೇಕು. ನಮ್ಮಲ್ಲೂ ರತ್ನಾಕರರು ಇದ್ದಾರೆ. ಅದರಿಂದ ವಾಲ್ಮೀಕಿಯಾಗುವ ಹಂತ ಎಲ್ಲರಲ್ಲೂ ಆರಂಭ ಆಗಲಿ. ಬಹುಮಾನವನ್ನು ಪಡೆದವರೆಲ್ಲರಿಗೂ ಶುಭಾಶಯ. ನಮ್ಮ ಲಾಲ್ಬಾಗಿಗೆ, ನಮ್ಮ ತೋಟಗಾರಿಕೆ ಇಲಾಖೆಗೆ ಇದೇ ರೀತಿ ಬೆಂಬಲವನ್ನು ಕೊಡ್ತಾ ಇರಿ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಜಗದ್ರಕ್ಷಕ ಭಗವಂತ ನಿಮ್ಮೆಲ್ಲರನ್ನು ಸಂರಕ್ಷಿಸಲಿ, ಎಲ್ಲರಿಗೂ ಒಳಿತಾಗ್ಲಿ. ಗಣರಾಜ್ಯೋತ್ಸವದಿಂದ ನಡೆಯುವ ಈ ಫಲಪುಷ್ಪ ಪ್ರದರ್ಶನ ಮುಂಬರುವ ದಿನಗಳಲ್ಲಿ ಇನ್ನೂ ಹಲವಾರು ಜನರನ್ನ ಜನಸಾಮಾನ್ಯರಿಗೆ ಪರಿಚಯಿಸುವಂತ ಪರಿಕರಗಳು ಮುನ್ನಡೆಯಲಿ. ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರ director, additional director, joint directors, deputy directors, ಲಾಲ್ಬಾಗ್ನಲ್ಲಿ ಪ್ರತಿನಿತ್ಯ ಕೆಲಸ ಮಾಡುವ ಪ್ರತಿಯೊಬ್ಬ ಕೂಲಿ ಕಾರ್ಮಿಕರು, ಗೇಟ್ ಕೀಪರು, ಅವರೆಲ್ಲರಿಗೂ ಭಗವಂತ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ನನ್ನನ್ನ ಇಲ್ಲಿ ಕರೆಸಿದ್ದಕ್ಕೆ, ಈ ಒಳ್ಳೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಗೆಳೆಯ ದಿನೇಶ್, ನಮ್ಮ ಜಗದೀಶ್ ರವರು ಮತ್ತು ಅವರ ಸಂಪೂರ್ಣ ತಂಡಕ್ಕೆ ನಾವು ಆಭಾರಿಯಾಗಿದ್ದೇವೆ. ಶುಭವಾಗಲಿ ಸರ್. ಲಾಲ್ಬಾಗ್ ಅನ್ನೋದು ಒಂಥರ ರೀಚಾರ್ಜ್ ಸೆಂಟರ್, ಈ ದೇಶದಲ್ಲೇ ಎಲ್ಲೂ ಇಲ್ಲ ಇಷ್ಟೊಂದು ಲಂಗ್ ಸ್ಪೇಸ್. ಹನ್ನ ಹತ್ತರಿಂದ ಹನ್ನೆರಡು ಸಾವಿರ ಜನ ವಾಕಿಂಗ್ ಬರ್ತಾರೆ, ಶಾಲಾ ಮಕ್ಕಳೆಲ್ಲ ಬರ್ತಾರೆ. ಯಾರಿಗೆ ದೊಡ್ಡ ದೊಡ್ಡ ಮಾಲ್ ಹೋಗ್ಲಿಕ್ಕಾಗಲ್ಲ, ಊಟ ಕಟ್ಕೊಂಡ್ ಬಂದು ಒಂದು ದಿನ ಇಲ್ಲಿ ಕಳೆದು ಆಕ್ಸಿಜನ್ ಪರಿಶುದ್ಧ ಗಾಳಿಯನ್ನು ತೆಗೆದುಕೊಂಡು ವಾಪಸ್ ಮನೆಗೆ ಹೋಗ್ತಾರೆ. ಇಂಥ ನಗರ ಎಲ್ಲಿ ಸಿಗುತ್ತೆ, ಇಂಥ ಊರು ಎಲ್ಲಿ ಸಿಗುತ್ತೆ? ಅವರೆಲ್ಲರ ಆ ಖುಷಿಗೆ ತೋಟಗಾರಿಕೆ ಇಲಾಖೆಯ ಶ್ರಮ ಕಾರಣ, ನಿಮ್ಮೆಲ್ಲರ ಪರಿಶ್ರಮ ಕಾರಣ, ನಿಮ್ಮೆಲ್ಲರ ದೂರದೃಷ್ಟಿ ಕಾರಣ ನೂರಾರು ಜನರ ಬದುಕಿನಲ್ಲಿ ತಾವು ಹೂವಾಗಿದ್ದೀರಾ, ಸಂತೋಷ ಕೊಡೋ ಕಾರಣ ಆಗಿದ್ದೀರಾ. ನಿಮಗೆ ಸರ್ವಶಕ್ತ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡ್ಲಿ, ಒಳಿತಾಗ್ಲಿ ಎಲ್ಲರಿಗೂ. ಧನ್ಯವಾದ, ನಮಸ್ತೆ.
ತೋಟಗಾರಿಕೆ ಇಲಾಖೆಯ ಕಾರ್ಯಚಟುವಟಿಕೆಗಳನ್ನು ಪ್ರಶಂಸಿಸುತ್ತಾ, ಅದೇ ರೀತಿ ಸಮಾಜದಲ್ಲಿರುವ ನ್ಯೂನತೆಗಳು ಹಾಗೂ ಅವುಗಳ ಸುಧಾರಣೆಗಳ ಬಗ್ಗೆ ಸೂಕ್ಷ್ಮವಾಗಿ ನಮಗೆ ಎಚ್ಚರಿಸಿ ಮಾರ್ಗದರ್ಶನ ನೀಡಿದಂತಹ ಶ್ರೀಯುತರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈಗ ಶ್ರೀಯುತರಿಗೆ ಇಲಾಖಾ ವತಿಯಿಂದ ಸನ್ಮಾನ ಕಾರ್ಯಕ್ರಮ. ವೇದಿಕೆ ಮೇಲಿರುವ ಎಲ್ಲರೂ ಗಣ್ಯರು ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ಕೋರ್ತಾ ಇದ್ದೇನೆ. ಧನ್ಯವಾದಗಳು ಸರ್. ಈಗ ಬಹುಮಾನ ವಿತರಣಾ ಕಾರ್ಯಕ್ರಮ ಮುಂದುವರಿಯುತ್ತದೆ.